ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಮಂದಾರ ಚಾನಲ್ಗೆ ಸ್ವಾಗತ. ಇವತ್ತು ದೇವಿ ಹಾಡು ಹಾಡ್ತಾ ಇದ್ದೀನಿ. ಮಹಾದೇವಿಯ ಸಿರಿಯನು ನೋಡಿ ಮಹಾತಾಯಿಯ ಮಹಿಮೆ ಕೊಂಡಾಡಿ, ಮಹಾದೇವಿಯ ಸಿರಿಯನು ನೋಡಿ ಮಹಾತಾಯಿಯ ಮಹಿಮೆ ಕೊಂಡಾಡಿ. ಜೈ ಮಾರಿಕಾಂಬೆ ಶ್ರೀ ಮಾರಿಕಾಂಬೆ, ಜೈ ಮಾರಿಕಾಂಬೆ ಶ್ರೀ ಮಾರಿಕಾಂಬೆ. ಮಹಾದೇವಿಯ ಸಿರಿಯನು ನೋಡಿ ಮಹಾತಾಯಿಯ ಮಹಿಮೆ ಕೊಂಡಾಡಿ. ಸಿರಸಿಯ ಪುರದಲ್ಲಿ ನೆಲೆ ನಿಂತಿರುವ ದೇವಿಯ ಜಗದಂಬೆ, ಸಿರಸಿಯ ಪುರದಲ್ಲಿ ನೆಲೆ ನಿಂತಿರುವ ದೇವಿಯ ಜಗದಂಬೆ. ಬರುತಿಹ ಭಕ್ತರ ಕರುಣದಿ ಕಾಯುವ ಶ್ರೀ ಮಾರಿಕಾಂಬೆ, ಬರುತಿಹ ಭಕ್ತರ ಕರುಣದಿ ಕಾಯುವ ಶ್ರೀ ಮಾರಿಕಾಂಬೆ. ಸರ್ವಹಿತೈಷಿಣಿ ಶಕ್ತಿ ಸ್ವರೂಪಿಣಿ ಕಾಮಿತದಾಯಿನಿಯೇ, ಸರ್ವಹಿತೈಷಿಣಿ ಶಕ್ತಿ ಸ್ವರೂಪಿಣಿ ಕಾಮಿತದಾಯಿನಿಯೇ. ಮಹಾದೇವಿಯ ಸಿರಿಯನು ನೋಡಿ ಮಹಾತಾಯಿಯ ಮಹಿಮೆ ಕೊಂಡಾಡಿ, ಮಹಾದೇವಿಯ ಸಿರಿಯನು ನೋಡಿ ಮಹಾತಾಯಿಯ ಮಹಿಮೆ ಕೊಂಡಾಡಿ. ರಕ್ತವರ್ಣದಲ್ಲಿ ಶೋಭಿಪ ಸುಂದರ ಮಲೆನಾಡಿನ ಮಾತೆ, ರಕ್ತವರ್ಣದಲ್ಲಿ ಶೋಭಿತ ಸುಂದರ ಮಲೆನಾಡಿನ ಮಾತೆ. ಭಕ್ತರ ಹೃದಯದಿ ನಿತ್ಯವು ನಲಿಯುತ್ ಪೂಜಿಪ ವಿಖ್ಯಾತೆ, ಭಕ್ತರ ಹೃದಯದಿ ನಿತ್ಯವು ನಲಿಯುತ್ ಪೂಜಿಪ ವಿಖ್ಯಾತೆ. ಹರನರಸಿಯ ಪಾದಾಂಬುಜಕ್ಕೆ ವಂದನೆ ಅಭಯ ಪ್ರದಾಯಿನಿಯೇ, ವಂದನೆ ಅಭಯ ಪ್ರದಾಯಿನಿಯೇ. ಮಹಾದೇವಿಯ ಸಿರಿಯನು ನೋಡಿ ಮಹಾತಾಯಿಯ ಮಹಿಮೆ ಕೊಂಡಾಡಿ, ಮಹಾದೇವಿಯ ಸಿರಿಯನು ನೋಡಿ ಮಹಾತಾಯಿಯ ಮಹಿಮೆ ಕೊಂಡಾಡಿ. ಮಂದಿರದೊಳು ಬಹು ಭಕ್ತರಿಗೆಲ್ಲ ಅನ್ನದಾನ ಸೇವೆ, ಮಂದಿರದೊಳು ಬಹು ಭಕ್ತರಿಗೆಲ್ಲ ಅನ್ನದಾನ ಸೇವೆ. ಸರ್ವಕಾಲದಳು ಮುಕ್ತಿ ದರುಶನದ ಅವಕಾಶವ ನೀಡೆ. ಸರ್ವಕಾಲದಳು ಮುಕ್ತಿ ದರುಶನದ ಅವಕಾಶವ ನೀಡೆ. ಜಾತ್ರೆಯ ವೈಭವ ವರ್ಣಿಸಲಸುದ ಕರುಣಾ ಸಾಗರಿಯೇ. ಜಾತ್ರೆಯ ವೈಭವ ವರ್ಣಿಸಲಸದ ಕರುಣಾ ಸಾಗರಿಯೇ, ಕರುಣಾ ಸಾಗರಿಯೇ. ಮಹಾದೇವಿಯ ಸಿರಿಯನು ನೋಡಿ ಮಹಾತಾಯಿಯ ಮಹಿಮೆ ಕೊಂಡಾಡಿ. ಮಹಾದೇವಿಯ ಸಿರಿಯನು ನೋಡಿ ಮಹಾತಾಯಿಯ ಮಹಿಮೆ ಕೊಂಡಾಡಿ. ಜೈ ಮಾರಿಕಾಂಬೆ, ಶ್ರೀ ಮಾರಿಕಾಂಬೆ, ಜೈ ಮಾರಿಕಾಂಬೆ, ಶ್ರೀ ಮಾರಿಕಾಂಬೆ, ಶ್ರೀ ಮಾರಿಕಾಂಬೆ. ಧನ್ಯವಾದಗಳು.